ನಮಸ್ಕಾರ ಸ್ನೇಹಿತರೆ, Hampi Travel Time ಚಾನೆಲ್ಗೆ ಸ್ವಾಗತ. ಈ ದಿನ ನೋಡೋಣ ನಾವು ಹಂಪಿಯ ವಿಶೇಷವಾದ ದೇವಸ್ಥಾನ ಹಜಾರ್ ರಾಮಚಂದ್ರ ದೇವಾಲಯ. ಈ ದೇವಾಲಯದ ಪೂರ್ತಿ ಸಂಪೂರ್ಣ ರಾಮಾಯಣದ ಕೆತ್ತನೆಗಳಿವೆ. ಬನ್ನಿ ಸ್ನೇಹಿತರೆ, ನಾವೀಗ ದೇವಸ್ಥಾನ ಒಳಗಡೆ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ದಿನ ಹಜಾರ್ ಅಂದರೆ ಸಾವಿರ. ಈ ದೇವಾಲಯದಲ್ಲಿ ಸಾವಿರಕ್ಕಿಂತಲೂ ಹೆಚ್ಚಿನ ರಾಮಾಯಣದ ಕೆತ್ತನೆಗಳನ್ನು ನೋಡಬಹುದು. ಹಾಗಾಗಿ ಈ ದೇವಸ್ಥಾನಕ್ಕೆ ಹಜಾರ್ ರಾಮ್ ದೇವಾಲಯ ಎಂದು ಹೆಸರು ಬಂದಿದೆ. ಹಜಾರ್ ರಾಮಚಂದ್ರ ದೇವಾಲಯವನ್ನು ಹದಿನೈದನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ. ಸಂಪೂರ್ಣವಾಗಿ ವಾಸ್ತು ಪ್ರಕಾರ ನಿರ್ಮಿತವಾಗಿದೆ. ಗೋಪುರವು ಪೂರ್ವ ದಿಕ್ಕಿನಲ್ಲಿ ಮುಖ ಮಾಡಿಕೊಂಡಿದೆ. ಇಲ್ಲಿ ಮುಖ್ಯ ಪ್ರವೇಶ ದ್ವಾರವಿದೆ. ಈ ದಾರಿಯಿಂದ ಒಳಗೆ ನಾವು ಬರಬಹುದು. ಪ್ರತಿಯೊಂದು ಗೋಡೆಯಲ್ಲಿ ಅದ್ಭುತವಾದ ಚಿತ್ರಗಳನ್ನು ಕೆತ್ತಲ್ಪಟ್ಟಿವೆ. ಈ ಚಿತ್ರಗಳ ಮಹತ್ವವೆಂದರೆ ಮೈಸೂರು ದಸರಾ ಹಬ್ಬದ ವೇಳೆ ಅಂಬಾರಿ ಹೊತ್ತ ಆನೆಗಳು ಭಾಗವಹಿಸುತ್ತವೆ. ಹಾಗೆಯೇ ಹದಿನಾಲ್ಕು, ಹದಿನೈದು ಮತ್ತು ಹದಿನಾರನೇ ಶತಮಾನದಲ್ಲಿ ವಿಜಯನಗರದ ಸಾಮ್ರಾಜ್ಯದಲ್ಲೂ ಇಂಥ ಒಂದು ಪ್ರಕ್ರಿಯೆ ನಡೀತಿತ್ತು. ದಸರಾ ಹಬ್ಬವು ಅತ್ಯಂತ ಅದ್ಭುತವಾದ ದಿವ್ಯವಾದ ಉತ್ಸವ ಆಗಿತ್ತು. ಆ ದಸರಾ ಹಬ್ಬದ ವೇಳೆ ಆನೆಗಳು, ಕುದುರೆಗಳು, ನೃತ್ಯಗಾರರು, ಯೋಧರು, ಸಂಗೀತಗಾರರು ಎಲ್ಲರೂ ಕ್ರಮವಾಗಿ ಮೆರವಣಿಗೆಯಲ್ಲಿ ಸಾಗ್ತಿದ್ರು. ಇಂಥ ಅದ್ಭುತವಾದ ದಸರಾ ಉತ್ಸವ ಹೇಗಿತ್ತು ಎಂಬುದು ತೋರಿಸಲು ನಮಗೆ ಈ ಗೋಡೆಗಳ ಮೇಲೆ ಉಬ್ಬುಚಿತ್ರವನ್ನು ಆಗಿನ ಕಾಲದಲ್ಲಿ ತೋರಿಸಿದ್ದಾರೆ. ನೀವು ನೋಡ್ಬೋದು ಆನೆಗಳ ಮೆರವಣಿಗೆಯನ್ನು, ಕುದುರೆ ಮೆರವಣಿಗೆ, ಮೂರಲ್ಲಿ ನೀವು ಇಲ್ಲಿ ವಾದ್ಯವೃಂದವನ್ನು ನೋಡ್ಬೋದು. ಇಲ್ಲಿ ಮೇಲಿನಲ್ಲಿ ಕೋಲಾಟ, ಕೋಲಾಟದ ಮೂಲಕ ಮೆರವಣಿಗೆಯಲ್ಲಿ ಭಾಗವಹಿಸ್ತಿದ್ರು ಅಂತ ತೋರಿಸ್ತಾ ಇದ್ದಾರೆ ಇಲ್ಲಿ ವಾದ್ಯವೃಂದ. ಸೊ ಒಂದು ಅದ್ಭುತವಾದ ಕೆತ್ತನೆ ಅಂತ ಹೇಳ್ಬೋದು ಇದನ್ನ. ಮೆರವಣಿಗೆ ಮೂಲಕ ಸೈನಿಕರು ಹೋಗೋದನ್ನು ಕೂಡ ಇಲ್ಲಿ ನೀವು ನೋಡ್ಬೋದು. ಸೈನಿಕರು ಮೆರವಣಿಗೆ ಮುಖಾಂತರ ಹೋಗೋದನ್ನ ಈಗ ನೋಡ್ಬೋದು. ಬನ್ನಿ ನಾವೀಗ ದೇವಸ್ಥಾನ ಒಳಗಡೆ ಹೋಗೋಣ. ಸೊ ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಬೃಹತ್ ಬಾಗಿಲು. ಸೊ ನೀವೀಗ ನೋಡ್ಬೋದು ಇಲ್ಲಿ ಮಹಿಷಾಸುರ ಮರ್ದಿನಿಯ ಒಂದು ಅತ್ಯುತ್ತಮ ಒಂದು ಕಲಾಕೃತಿಯನ್ನ ಕೆತ್ತಿದ್ದಾರೆ ಗೋ ಒಂದು ಕಂಬದಲ್ಲಿ. ಸೊ ಅದ್ಭುತವಾದ ಕೆತ್ತನೆ ಅಂತ ಹೇಳ್ಬೋದು. ಸೊ ಇಲ್ಲಿಗೊಂದು ಉಬ್ಬು ಚಿತ್ರವನ್ನು ಕೂಡ ಕೆತ್ತಿದ್ದಾರೆ. ಸೊ ನಾವೀಗ ದೇವಸ್ಥಾನ ಒಳಗಡೆ ಹೋಗೋಣ. ಈ ದೇವಸ್ಥಾನ ಹದಿನಾಲ್ಕು ಹದಿನೈದನೇ ಶತಮಾನದ ಕಾಲದ್ದಾಗಿದೆ. ಇದರ ಮೂಲ ದೇವರು ಶ್ರೀರಾಮ. ಈ ದೇವಾಲಯದ ಪ್ರಾಚೀನ ಉಲ್ಲೇಖವು ಹದಿನಾಲ್ಕುನೂರ ಹದಿನಾರರಲ್ಲಿ ರಾಣಿ ಅನಲಾದೇವಿ ನೀಡಿದ ದಾನವನ್ನು ದಾಖಲಿಸುವ ಶಾಸನದಲ್ಲಿದೆ. ಪೂರ್ವಕ್ಕೆ ಮುಖ ಮಾಡಿರುವ ಈ ದೇವಾಲಯಕ್ಕೆ ಗರ್ಭಗೃಹ, ಅಂತರಾಳ, ಮೂರು ಪ್ರವೇಶ ದ್ವಾರಗಳಿರುವ ರಂಗಮಂಟಪ ಮತ್ತು ವಿಶಾಲವಾದ ಮುಖಮಂಟಪ ಇದೆ. ಇಲ್ಲಿರುವ ಕಪ್ಪು ಬಳಪದ ಕಂಬಗಳ ಮೇಲೆ ವಿಷ್ಣುವಿನ ವಿವಿಧ ಅವತಾರಗಳನ್ನು ತೋರಿಸಿದ್ದಾರೆ. ನೀವು ನೋಡ್ಬೋದು ಆವರಣದೊಳಗೆ ಈ ಕಪ್ಪು ಬಳಪದ ಕಂಬಗಳು ಎಷ್ಟು ಅಂದವಾಗಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ಈ ಕಂಬಗಳ ಮೇಲೆ ವಿಷ್ಣುವಿನ ವಿವಿಧ ಅವತಾರಗಳನ್ನು ತೋರಿಸಿದ್ದಾರೆ. ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಮೇಲೆ ನೀವು ನೋಡ್ತಾ ಇದ್ದೀರಾ ಅಷ್ಟಕೋಣ ಚಾವಣಿ ಎಷ್ಟು ಅಂದವಾಗಿದೆ ನೋಡಿ. ಇದು ಕಪ್ಪು ಬಳಪದ ಕಂಬಗಳು ತುಂಬ ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ. ವಿವಿಧ ಮೂರ್ತಿಗಳು, ಋಷಿಗಳು ಋಷಿಗಳು ಋಷಿ. ನೀವೀಗ ನೋಡ್ಬೋದು ಹಜಾರ್ ರಾಮಚಂದ್ರ ದೇವಾಲಯದ ಆವರಣವನ್ನು. ಇದು ಪಾಕಶಾಲೆ. ಎಷ್ಟು ಸುಂದರವಾಗಿದೆ ದೇವಸ್ಥಾನ.
ಸ್ನೇಹಿತರೆ, ಈಗ ನೀವು ನೋಡ್ತಾ ಇದ್ದೀರಾ ಉತ್ಸವ ಮಂಟಪವನ್ನು. ಬನ್ನಿ, ಉತ್ಸವ ಮಂಟಪ ಒಳಗಡೆ ಹೋಗೋಣ. ಸೊ ಮೇಲಿಂದ ನೀವು ನೋಡ್ಬೋದು ದೇವಸ್ಥಾನವನ್ನು ಮತ್ತು ಅಮ್ಮನವರ ದೇವಸ್ಥಾನ ಕೂಡ ಇಲ್ಲಿಂದ ನೋಡ್ಬೋದು. ಒಂದು ಈ ದೇವಸ್ಥಾನದ ಆವರಣದೊಳಗೆ ಒಂದು ಬಾವಿ ಇದೆ. ಸೊ ಇದೇ ಬಾವಿಯ ನೀರನ್ನು ದೇವಸ್ಥಾನ ಪೂಜೆಗೆ ಮತ್ತು ಇನ್ನಿತರ ಕಾರ್ಯಕ್ಕೆ ಉಪಯೋಗ ಮಾಡ್ತಾ ಇದ್ರು. ಬನ್ನಿ, ನಾವೀಗ ಅಮ್ಮನವರ ದೇವಸ್ಥಾನಕ್ಕೆ ಹೋಗೋಣ. ಅಂದರೆ ಸೀತಾಮಾತೆಯ ದೇವಸ್ಥಾನ. ಇಲ್ಲಿ ಪೀಠ ಇದೆ, ಯಾವುದೇ ಮೂರ್ತಿ ಇರುವುದಿಲ್ಲ. ಹಂಪಿಯಲ್ಲಿ ಎಪ್ಪತ್ತು ಪರ್ಸೆಂಟು ಎಂಬತ್ತು ಪರ್ಸೆಂಟ್ ದೇವಸ್ಥಾನಗಳಿಗೆ ಮೂರ್ತಿನೇ ಇಲ್ಲ. ದೇವಸ್ಥಾನಗಳು ಎಲ್ಲ ಭಗ್ನವಾಗಿವೆ, ಅಂದರೆ ಹಾಳು ಹಂಪೆ ಆಗಿದೆ.
ಲಕ್ಷ್ಮೀ ದೇವಸ್ಥಾನ ಇದು.
ಶ್ರವಣಕುಮಾರನು ತನ್ನ ವೃದ್ಧ ತಂದೆ ತಾಯಿಗಳನ್ನು ಕರೆದುಕೊಂಡು ತೀರ್ಥಯಾತ್ರೆಗೆ ಹೋಗ್ತಾನೆ. ಹೋಗುವಾಗ ದಾರಿಯಲ್ಲಿ ಅವನಿಗೆ ಬಾಯಾರಿಕೆ ಆಗುತ್ತದೆ. ಆ ನೀರನ್ನು ಕುಡಿಯಲು ಅವನು ಹೋದಾಗ ದಶರಥನು ಯಾವುದೋ ಪ್ರಾಣಿ ಬಂದಿದೆ ಎಂದು ಬಾಗಿ ಭಾವಿಸಿ ತನ್ನ ಶಬ್ದವೇದಿ ಬಾಣದಿಂದ ಅವನಿಗೆ ಹೊಡಿತಾನೆ. ಆಮೇಲೆ ಶ್ರವಣಕುಮಾರ ಸಾಯುವಂಥ ದೃಶ್ಯ ಮೇಲೆ ನೋಡುವುದು. ಶ್ರವಣಕುಮಾರ ಸತ್ತ ನಂತರ ಅವರ ತಂದೆ ತಾಯಿಗಳು ದಶರಥನಿಗೆ ಒಂದು ಶಾಪ ನೀಡುತ್ತಾರೆ. ನನ್ನಂತೆ ನಿಮಗೂ ಕೂಡ ವೃದ್ಧಾಪ್ಯದಲ್ಲಿ ಪುತ್ರಶೋಕ ಉಂಟಾಗಲಿ ಅಂತ ಹೇಳ್ಬಿಟ್ಟು ಅವ್ರಿಗೊಂದು ಶಾಪ ನೀಡುತ್ತಾರೆ. ದಶರಥ ಮಹಾರಾಜನಿಗೆ ಮೂರು ಜನ ಹೆಂಡತಿಯರು, ಅವರಿಗೆ ಮಕ್ಕಳಾಗಿರುವುದಿಲ್ಲ. ಅವರೆಲ್ಲರೂ ಸೇರಿ ಭೃಂಗ ಮಹರ್ಷಿಯನ್ನು ಬೇಡಿಕೊಳ್ಳುತ್ತಾರೆ. ನಮಗೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಮಗುವನ್ನು ಕರುಣಿಸೆಂದು ಭೃಂಗ ಮಹರ್ಷಿಯನ್ನು ಅವರೆಲ್ಲರೂ ಕೇಳಿಕೊಳ್ಳುತ್ತಾರೆ. ಆಗ ಭೃಂಗ ಮಹರ್ಷಿಯು ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಲು ಹೇಳುತ್ತಾರೆ. ಪುತ್ರಕಾಮೇಷ್ಟಿ ಮಾಡಿದಾಗ ಅವರಿಗೆ ಅಗ್ನಿಕುಂಡದಿಂದ ಅಗ್ನಿದೇವರು ಬಂದು ಒಂದು ಪಾಯಸವನ್ನು ಕೊಡುತ್ತಾನೆ. ಆ ಪಾಯಸವನ್ನು ಕುಡಿದ ನಂತರ ಮೂರು ಜನ ಪತ್ನಿಯರು ಕೈಕೇಯಿ, ಸುಮಿತ್ರಾ ಮತ್ತು ಕೌಶಲ್ಯರು ನಾಲ್ಕು ಜನ ಮಕ್ಕಳಿಗೆ ಜನ್ಮ ನೀಡುತ್ತಾರೆ. ಸೊ ಆ ದೃಶ್ಯವನ್ನು ಇಲ್ಲಿ ನೋಡ್ಬೋದು.
ಸೊ ಈ ಚಿತ್ರದಲ್ಲಿ ನಾಲ್ಕು ಜನ ಮಕ್ಕಳು ನಾವು ನೀವು ನೋಡ್ಬೋದು. ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಈ ನಾಲ್ಕು ಜನ ಮಕ್ಕಳನ್ನು ಕೂಡ ಈ ದೃಶ್ಯದಲ್ಲಿ ನೋಡ್ಬೋದು. ಮಕ್ಕಳಾದ ನಂತರ ಅವರೆಲ್ಲರನ್ನು ಊರಲ್ಲಿ ಸಂಭ್ರಮಾಚರಣೆ ಮುಖಾಂತರ ಮೆರವಣಿಗೆ ಮಾಡ್ತಾರೆ. ಆ ದೃಶ್ಯವನ್ನು ಕೂಡ ನೋಡ್ಬೋದು. ವಿಶ್ವಾಮಿತ್ರರು ದಶರಥನ ಮಕ್ಕಳಿಗೆ ಬಿಲ್ಲು ವಿದ್ಯಾಭ್ಯಾಸವನ್ನು ಮಾಡಿಸ್ತಕ್ಕಂಥ ದೃಶ್ಯ. ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರಿಗೆ ಬಿಲ್ಲು ವಿದ್ಯೆಯನ್ನು ಕಲಿಸ್ತಕ್ಕಂಥ ದೃಶ್ಯವನ್ನು ನೋಡ್ಬೋದು ವಿಶ್ವಾಮಿತ್ರರು. ಕಪಿಸೈನ್ಯ ಶ್ರೀರಾಮನ ಸಹಾಯಕ್ಕಾಗಿ ಹೋಗ್ತಕ್ಕಂಥ ದೃಶ್ಯ. ಶ್ರೀರಾಮನ ಪಾದಸ್ಪರ್ಶದಿಂದ ಅಹಲ್ಯೆ ಇಲ್ಲಿ ಶಾಪಮುಕ್ತ ಆಗ್ತಾಳೆ. ಆ ದೃಶ್ಯವನ್ನು ಕೂಡ ನೀವಿಲ್ಲಿ ನೋಡ್ಬೋದು. ಬಂಡೆಯಾಗಿರ್ತಕ್ಕಂಥ ಅಹಲ್ಯೆ ಶಾಪಮುಕ್ತ ಆಗ್ತಾಳೆ ಇಲ್ಲಿ ಮತ್ತು ಅವರಿಗೆ ಕೃತಜ್ಞತೆ ಸಲ್ಲಿಸ್ತಾಳೆ ಶ್ರೀರಾಮನಿಗೆ. ಪ್ರಭು ಶ್ರೀರಾಮನು ಶಿವಧನುಸ್ಸನ್ನು ಮುರಿತಕ್ಕಂಥ ದೃಶ್ಯವನ್ನು ನೀವು ಇಲ್ಲಿ ನೋಡ್ಬೋದು. ಸೀತೆಯನ್ನು ಮದುವೆಯಾಗಲಿಕ್ಕೆ ಶಿವಧನುಸ್ಸನ್ನು ಇಲ್ಲಿ ಮುರಿತಾ ಇದ್ದಾರೆ. ಆ ದೃಶ್ಯವನ್ನು ಕೂಡ ಅದ್ಭುತವಾಗಿ ನೋಡ್ಬೋದು. ಲಕ್ಷ್ಮಣ ಶೂರ್ಪನಖಿಯ ಮೂಗನ್ನು ಕತ್ತರಿಸುವುದನ್ನು ಕೂಡ ಇಲ್ಲಿ ನೀವು ನೋಡಬಹುದು. ಹನುಮಂತ ಅಶೋಕವನ್ನು ಹಾಳು ಮಾಡ್ತಕ್ಕಂಥ ದೃಶ್ಯ ಮತ್ತು ರಾವಣನ ಸೈನಿಕರ ಜೊತೆ ಹೊಡೆದಾಡತಕ್ಕಂಥ ದೃಶ್ಯವನ್ನು ನೋಡ್ಬೋದು. ಅಶೋಕವನದಲ್ಲಿ ಸೀತೆಯನ್ನು ಆಂಜನೇಯ ಭೇಟಿ ಮಾಡ್ತಕ್ಕಂಥ ಒಂದು ಸುಂದರ ದೃಶ್ಯ ನೋಡ್ಬೋದು. ಈ ಚಿತ್ರದಲ್ಲಿ ನೀವು ನಾಲ್ಕು ಜನ ಅಣ್ಣ ತಮ್ಮರನ್ನು ಕಾಣ್ಬೋದು. ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ನೋಡಬಹುದು. ಇಲ್ಲಿ ರಾಮ, ಲಕ್ಷ್ಮಣ ಮತ್ತು ಸೀತೆಯನ್ನು ಕೂಡ ನೋಡ್ಬೋದು. ಇಲ್ಲಿ ಸೀತಾಮಾತೆಯು ಶ್ರೀರಾಮನನ್ನು ಹಾರ ಹಾಕಿ, ಕೊರಳಿಗೆ ಹಾರ ಹಾಕಿ ಮದುವೆ ಆಗುತ್ತಿರುವ ದೃಶ್ಯ. ಮದುವೆಯಾದ ನಂತರ ರಾಮ ಸೀತೆಯರು ವಿಶ್ವಾಮಿತ್ರ ಋಷಿಗಳ ಆಶೀರ್ವಾದ ಪಡೆಯತಕ್ಕಂಥ ದೃಶ್ಯ. ರಾಮ ಸೀತೆಯರು ವಿಶ್ವಾಮಿತ್ರ ಋಷಿಗಳ ಆಶೀರ್ವಾದ ಪಡಿತಾ ಇದ್ದಾರೆ ಇಲ್ಲಿ. ಅದನ್ನು ಕೂಡ ನೋಡ್ಬೋದು ನೀವು ಇಲ್ಲಿ. ತಾರಕಾಸುರನ ಸಂಹಾರ ಮಾಡ್ತಕ್ಕಂಥ ದೃಶ್ಯ. ಸೊ ಯಾವ ರೀತಿ ನಡೀತದೆ ಅಂತ ಯುದ್ಧ ನೋಡ್ಬೋದು. ಮುಂದಿನ ಚಿತ್ರದಲ್ಲಿ ನೀವು ದುಷ್ಟ ಮಾರೀಚನು ಜಿಂಕೆಯಾಗಿ ಬಂದು ಸೀತಾಮಾತೆ ಕಾಣೋದು, ಸೀತಾಮಾತೆಯು ಶ್ರೀರಾಮನಿಗೆ ಆ ಜಿಂಕೆಯನ್ನು ಹಿಡಿದು ತರಲು ಹೇಳ್ತಕ್ಕಂಥ ದೃಶ್ಯವನ್ನು ಇಲ್ಲಿ ನೋಡಬಹುದು. ಕುಟೀರದಲ್ಲಿರುವ ಸೀತಾಮಾತೆ ಹೊರಗೆ ಬರಬಾರ್ದೆಂದು ಲಕ್ಷ್ಮಣ ಮೂರು ಗೆರೆಗಳನ್ನು ಹಾಕಿ ಕಂಡೀಷನ್ ಹಾಕಿ ಹೋಗ್ತಕ್ಕಂಥ ದೃಶ್ಯ ಇಲ್ಲಿ. ಶ್ರೀರಾಮ ಮಾರೀಚನ ಬೇಟೆಯಾಡಲು ಹೋಗ್ತಕ್ಕಂಥ ದೃಶ್ಯವನ್ನು ಕೂಡ ಇಲ್ಲಿ ನೋಡ್ಬೋದು. ಒಂದು ಎರಡು ಮೂರು ಗೆರೆಗಳು ಹಾಕಿದ್ದಾರೆ ನೋಡಿ ಇಲ್ಲಿ, ಲಕ್ಷ್ಮಣ ಗೆರೆ. ಹನುಮಂತ ರಾಕ್ಷಸರ ಜೊತೆ ಹೋರಾಡಿ ಇಂದ್ರಜಿತನನ್ನು ಭೇಟಿ ಆಗ್ತಾರೆ. ಇಂದ್ರಜಿತನ್ನು ಅವರನ್ನು ರಾವಣನ ಹತ್ರ ಕರೆದೊಯ್ಯುತ್ತಾರೆ. ಆಗ ರಾವಣ ಅವರ ರೀತಿ ಆಂಜನೇಯನಿಗೆ ಕುಳಿತುಕೊಳ್ಳೋಕೆ ಹೇಳೋದಿಲ್ಲ. ಆಗ ಆಂಜನೇಯ ತನ್ನ ಬಾಲ್ಯದಿಂದಲೇ ಒಂದು ಅವನಿಗಿಂತ ಎತ್ತರವಾದ ಆಸನ ಮಾಡಿಕೊಂಡು ರಾವಣ ಎದುರು ಕುಳಿತಕ್ಕಂಥ ಸಂದರ್ಭ.
ದೀಪ ಹಿಡಿದುಕೊಂಡ ಮಹಿಳೆಯರು, ಗರುಡ ಮತ್ತು ದೀಪ ಹಿಡಿದ ಮಹಿಳೆ, ಮೇಲೆ ಆಂಜನೇಯನ ಕೂಡ ಇಲ್ಲಿ ನಾವು ನೋಡ್ಬೋದು. ಮದುವೆ ಆದ ನಂತರ ರಾಮ ಸೀತೆಯರು ಮೆರವಣಿಗೆ ಮುಖಾಂತರ ಹೋಗ್ತಕ್ಕಂಥ ದೃಶ್ಯವನ್ನು ನೋಡ್ಬೋದು. ಆಗಿನ ಕಾಲದಲ್ಲಿ ಈ ಪದ್ಧತಿ ಇತ್ತು, ಮೆರವಣಿಗೆ ಪದ್ಧತಿ ಈಗಲೂ ಇದೆ. ಮದುವೆ ಆದ ನಂತರ ಮೆರವಣಿಗೆ ಅಲ್ಲಿ ಹೋಗೋದು. ಈ ಚಿತ್ರದಲ್ಲಿ ರಾಮನು ಮಾಯಾ ಜಿಂಕೆಯನ್ನು ಬೆನ್ನತ್ತಿರುವುದನ್ನು ನೋಡ್ಬೋದು. ಈ ಚಿತ್ರದಲ್ಲಿ ಮಾಯಾ ಜಿಂಕೆಯು ತನ್ನ ನಿಜವಾದ ರೂಪ ಅಂದರೆ ಮಾರೀಚ ತನ್ನ ರಾಕ್ಷಸ ರೂಪವನ್ನು ತೋರಿಸುತ್ತಾನೆ. ಇಲ್ಲಿ ರಾಮ ಅವನನ್ನು ಸಂಹಾರ ಮಾಡ್ತಕ್ಕಂಥ ದೃಶ್ಯವನ್ನು ನೋಡ್ಬೋದು. ರಾಮ ಸೀತೆ. ಈ ದೃಶ್ಯದಲ್ಲಿ ಬ್ರಾಹ್ಮಣ ವೇಷಧಾರಿಯಾಗಿ ಬಂದು ಸೀತೆ ಹತ್ರ ಭಿಕ್ಷೆ ಕೇಳ್ತಕ್ಕಂಥ ರಾವಣನ ಚಿತ್ರವನ್ನು ಇಲ್ಲಿ ತೋರಿಸಿದ್ದಾರೆ. ಇಲ್ಲಿಂದ ರಾವಣ ಸೀತೆಯನ್ನು ಅಪಹರಣ ಮಾಡ್ಕೊಂಡು ಹೋಗ್ತಾನೆ. ಸೊ ಪುಷ್ಪಕ ವಿಮಾನದಲ್ಲಿ ರಾವಣ ಸೀತೆಯನ್ನು ಕರೆದುಕೊಂಡು ಹೋಗ್ತಕ್ಕಂಥ ದೃಶ್ಯ. ಇಲ್ಲಿ ಜಟಾಯು ರಾವಣ ಜೊತೆ ಯುದ್ಧ ಮಾಡ್ತಕ್ಕಂಥ ದೃಶ್ಯವನ್ನು ಕೂಡ ನೋಡ್ಬೋದು. ಜಟಾಯು ಯುದ್ಧ ಮಾಡ್ತಾ ಇದೆ ರಾವಣನ ಜೊತೆ, ಅದ್ರ ಕೈಲಿ ಆಗಲ್ಲ. ಆಮೇಲೆ ಜಟಾಯು ರಾಮ ಲಕ್ಷ್ಮಣರಿಗೆ ಸೀತೆಯನ್ನು ರಾವಣ ಅಪಹರಿಸಿಕೊಂಡು ಹೋಗಿರೋದನ್ನ ಹೇಳ್ತಕ್ಕಂಥ ದೃಶ್ಯವನ್ನು ಇಲ್ಲಿ ನೋಡ್ಬೋದು. ನೀವು ಈ ಚಿತ್ರ ನೋಡೋದು ಆನೆ ಮೇಲೆ ಜನರು ಕೂತ್ಕೊಂಡು ಮೆರವಣಿಗೆ ಹೋಗ್ತಕ್ಕಂಥ ದೃಶ್ಯ ಅದ್ಭುತವಾಗಿ ತೋರಿಸಿದ್ದಾರೆ, ನೋಡ್ಬೋದು. ಸುಮಾರು ರಾಮಾಯಣಕ್ಕೆ ಸಂಬಂಧಪಟ್ಟಂಥ ಅದ್ಭುತ ಉಬ್ಬು ಚಿತ್ರಗಳನ್ನು ಇಲ್ಲಿ ಕೆತ್ತಿದ್ದಾರೆ. ವಾಲಿ ಸುಗ್ರೀವರ ಯುದ್ಧ. ಮೇಲೆ ನೀವು ನೋಡೋದು ಬಾಲಕೃಷ್ಣನ ವಿಗ್ರಹ ಕೂಡ ನೋಡ್ಬೋದು ಇಲ್ಲಿ. ಈ ದೃಶ್ಯದಲ್ಲಿ ನೀವು ಮಂಥರೆಯು ಕೈಕೇಯಿಗೆ ಚಾಡಿ ಮಾತುಗಳನ್ನು ಹೇಳ್ತಕ್ಕಂಥ ದೃಶ್ಯವನ್ನು ನೀವು ನೋಡಬಹುದು. ಈ ಚಿತ್ರದಲ್ಲಿ ದಶರಥನಿಗೆ ಕೈಕೆಯು ತನ್ನ ಮಗ ಭರತನನ್ನು ರಾಜನಾಗಿ ಮಾಡ್ಬೇಕಂತ ಹೇಳ್ತಾಳೆ. ಶ್ರೀರಾಮನು ಪಂಚಲಿಂಗಗಳನ್ನು ಪೂಜೆ ಮಾಡ್ತಕ್ಕಂಥ ದೃಶ್ಯ ಇಲ್ಲಿ ನೋಡ್ಬೋದು. ಯುದ್ಧಕ್ಕೆ ಹೋಗಕ್ಕೆ ಮುಂಚೆ ಪಂಚಲಿಂಗಗಳನ್ನು ಪೂಜೆ ಮಾಡ್ತಾನೆ. ಶ್ರೀರಾಮನು ಏಳು ತಾಳೆ ಮರಗಳನ್ನು ಒಂದೇ ಬಾಣದಲ್ಲಿ ಹೊಡಿತಕ್ಕಂಥ ದೃಶ್ಯ. ಇದರಿಂದ ಸುಗ್ರೀವನಿಗೆ ತನ್ನ ಶಕ್ತಿ ಸಾಮರ್ಥ್ಯವನ್ನು ಪರಿಚಯ ಮಾಡಿಕೊಡುತ್ತಾನೆ. ಈ ಚಿತ್ರದಲ್ಲಿ ರಾಮನು ವಾಲಿಯ ವಧೆ ಮಾಡುತ್ತಾನೆ. ಆಗ ತಾರಾಳು ವಾಲಿಯನ್ನು ತನ್ನ ತೊಡೆಯ ಮೇಲೆ ಮಲಗಿಸಿಕೊಂಡು ಶ್ರೀರಾಮನಿಗೆ ಕೇಳ್ತಾಳೆ, ಏ ಪ್ರಭು ರಾಮ, ನನ್ನ ಗಂಡ ಯಾವ ತಪ್ಪು ಮಾಡಿದೆ, ಯಾಕೆ ನನ್ನ ಗಂಡನನ್ನು ಕೊಂದೆ ನೀನು ಎಂದು ಕೇಳ್ತಕ್ಕಂಥ ದೃಶ್ಯ. ನೀವಿಲ್ಲಿ ನೋಡ್ಬೋದು ಪೂರ್ಣ ಕುಂಭವನ್ನು. ಪೂರ್ಣ ಕುಂಭವನ್ನು ದೇವಸ್ಥಾನ ಸುತ್ತಲೂ ಕಟ್ಟಿದ್ದಾರೆ. ಜಯ ವಿಜಯ ದ್ವಾರಪಾಲಕರು, ಇಂದ್ರನ ವಾಹನ ಐರಾವತ ಅದ್ಭುತವಾಗಿ ಕೆತ್ತಿದ್ದಾರೆ. ವಾಲಿ ವಧೆ ನಂತರ ಸುಗ್ರೀವನ ಭೇಟಿಯಾದ ದೃಶ್ಯ. ರಾಮ ಗರುಡನನ್ನು ನೋಡ್ಬೋದು ಇಲ್ಲಿ.
ಶೇಷನಾಗ, ವೇಣುಗೋಪಾಲ ಕೃಷ್ಣ, ಮತ್ತೊಂದು ವೇಣುಗೋಪಾಲನ ದೃಶ್ಯವನ್ನು ನೋಡ್ಬೋದು ಇಲ್ಲಿ. ಉಗ್ರ ನರಸಿಂಹಮೂರ್ತಿ, ನರ್ತಕಿಯರು ಎಷ್ಟು ಅಂದ ಸುಂದರವಾದ ರಾಜ ನರ್ತಕಿ ನೋಡ್ಬೋದು ಇಲ್ಲಿ. ಕಾಳಿಂಗ ಮರ್ದನ ಮಾಡ್ತಕ್ಕಂಥ ಕೃಷ್ಣ ನೋಡ್ಬೋದು. ಕಾಳಿಂಗ ಮರ್ದನ ಮಾಡ್ತಕ್ಕಂಥ ಕೃಷ್ಣ ನೋಡ್ಬೋದು. ಮೇಲೆ ಬಾಲಕೃಷ್ಣನ್ ಕೂಡ ನೀವು ನೋಡ್ಬೋದು. ಸೊ ಇಲ್ಲಿ ತುಂಟ ಕೃಷ್ಣನ ಹಗ್ಗದಿಂದ ಕಟ್ಟಿ ಹಾಕಿರ್ತಕ್ಕಂಥದ್ದು ಮತ್ತು ಇನ್ನೊಬ್ಬ ವೇಣುಗೋಪಾಲ ಕೃಷ್ಣನ್ ಕೂಡ ನೋಡ್ಬೋದು. ಹನುಮಂತನಿಗೆ ಸೀತೆಯು ಚೂಡಾಮಣಿ ಕೊಡ್ತಕ್ಕಂಥ ದೃಶ್ಯವನ್ನು ನೀವಿಲ್ಲಿ ನೋಡ್ಬೋದು. ಇಲ್ಲಿ ಹನುಮಂತನ ವಿಗ್ರಹ, ಸೊ ಜಯ ವಿಜಯರ ವಿಗ್ರಹ ಕೂಡ ನೋಡ್ಬೋದು ಇಲ್ಲಿ. ಗರುಡ ಮೇಲೆ ನೀವು ಉಗ್ರ ನರಸಿಂಹ ಮೂರ್ತಿ ಕೂಡ ನೋಡ್ಬೋದು. ತುಂಬ ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ. ಈ ತಾಟಕಿ ವಧೆ ಮಾಡ್ತಕ್ಕಂಥ ದೃಶ್ಯ ನೋಡ್ಬೋದು. ತಾಟಕಿ ವಧೆ. ಈ ಒಂದು ದೃಶ್ಯದಲ್ಲಿ ಕೃಷ್ಣ ಬೆಣ್ಣೆ ಕದ್ದು ತಿಂತಕ್ಕಂಥ ದೃಶ್ಯ, ಆಮೇಲೆ ತನ್ನ ತಾಯಿಯನ್ನು ಕ್ಷಮೆ ಕೋರ್ತಕ್ಕಂಥ ಒಂದು ದೃಶ್ಯವನ್ನು ನೋಡ್ಬೋದು. ರಾಮ ರಾವಣರ ಯುದ್ಧಕ್ಕೆ ಎಲ್ಲರೂ ಸನ್ನದ್ಧರಾಗ್ತಕ್ಕಂಥ ದೃಶ್ಯ. ಮೇಲೆ ಎಲ್ಲರೂ ಯುದ್ಧಕ್ಕೆ ರೆಡಿಯಾಗಿ ಹೋಗ್ತಾ ಇದ್ದಾರೆ. ಕಪಿ ಸೈನ್ಯ. ನೋಡಿ ಎಷ್ಟು ಅದ್ಭುತವಾಗಿ ಕೆತ್ತಿದ್ದಾರೆ. ಸ್ನೇಹಿತರೆ, ನನ್ನ ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.